Sanskrit Bharati ಕಾರ್ಯದ ದೃಷ್ಟಿಯಿಂದ ದೇಶವನ್ನು 40 ಪ್ರಾಂತಗಳನ್ನಾಗಿ ವಿಂಗಡಿಸಿದ್ದೀವಿ. ಸಂಸ್ಕೃತವನ್ನು ಈಗ 45 ವರ್ಷಗಳ ಹಿಂದೆ ಮೃತ ಭಾಷೆ ಅಂತಿದ್ದರು. ಸರ್ಕಾರಿ ವಿದ್ಯಾಲಯಗಳಲ್ಲೂ 1ನೇ ತರಗತಿಯಿಂದ ಆಂಗ್ಲ ಭಾಷೆ ಶುರು ಮಾಡುವಂಥ ಸ್ಥಿತಿ ಇವತ್ತು ಬಂದಿದೆ. ಕನ್ನಡದ ಮೂಲಕ ಕಲಿಸೋಣ, ಹಿಂದಿ ಮೂಲಕ ಕಲಿಸೋಣ, ಇಂಗ್ಲೀಷ್ ಮೀಡಿಯಂ, ಇಂಗ್ಲೀಷ್ ಮಾಧ್ಯಮದ ಮೂಲಕ ಸಂಸ್ಕೃತ ಕಲಿಸ್ತಾರಂತೆ. ಇಂಗ್ಲೀಷನ್ನು ಇಂಗ್ಲೀಷ್ ಮೀಡಿಯಮ್ ಅಂತಂದವರು ಬ್ರಿಟಿಷರಲ್ಲ, ನಮ್ಮ ಜನನೇ. ಸ್ವಾಮಿ ವಿವೇಕಾನಂದರು ಅದನ್ನೇ ಹೇಳಿದರು, ಸಂಸ್ಕೃತವನ್ನು ಕಲೀರಿ, ಸಂಸ್ಕೃತವನ್ನು ಮಾತಾಡಿ. ಅಂಬೇಡ್ಕರ್ ಅವರು ಭಾರತದ ಅಧಿಕೃತ ರಾಜಭಾಷೆಯಾಗಿ ಸಂಸ್ಕೃತವನ್ನು ತರಬೇಕು ಅನ್ನುವಂಥ ನಿರ್ಣಯಕ್ಕೆ ಅವರು ಬೆಂಬಲವಾಗಿ ನಿಂತರು. ಅಯನಂ, ದೀರ್ಘಾಕ್ಷರಗಳಿಗೆ ಸಾರಿಣಿ, ಒತ್ತಕ್ಷರಗಳಿಗೆ ಪ್ರಪದ್ಯ, ಪದ ನಿರ್ಮಾಣಕ್ಕೆ ಸುಪದ, ಸುಷಮ, ಸುಭಾಷಾ, ಸುವಾಣಿ.
ಸ್ನೇಹಿತರೆ ನಮಸ್ಕಾರ, hosadigantha digital ಚಾನೆಲ್ಗೆ ಸ್ವಾಗತ. ಇವತ್ತು ನಮ್ಮ ಜೊತೆ ಒಬ್ಬ ಅಪರೂಪದ ವ್ಯಕ್ತಿ ಇದ್ದಾರೆ. ಅವರು ತಮ್ಮ ಕಾರ್ಯ ಚಟುವಟಿಕೆಗಳ ಬಗ್ಗೆ, ಕಾರ್ಯಯೋಜನೆಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದಷ್ಟು ವಿಚಾರಗಳನ್ನು ಪ್ರಸ್ತಾಪಿಸಲಿದ್ದಾರೆ. ಸನಾತನ ಧರ್ಮ, ಸನಾತನ ಸಂಸ್ಕೃತಿ, ಸನಾತನ ಸಾಹಿತ್ಯ ಅಷ್ಟೇ ಅಲ್ಲದೆ ಇದೆಲ್ಲಕ್ಕೂ ಪೂರಕವಾದಂತಹ ಸನಾತನ ಭಾಷೆ ಸಂಸ್ಕೃತ. ಸೊ ಈ ಎಲ್ಲ ವಿಚಾರವಾಗಿ ಅವರು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಸುಮಾರು 51 ವರ್ಷಗಳಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಹಿಂದೂ ಸೇವಾ ಪ್ರತಿಷ್ಠಾನದ ನಿರ್ದೇಶಕರಾಗಿ ಮತ್ತು ಸಂಸ್ಕೃತ ಭಾರತೀಯ ಸಂಘಟನಾ ಮಂತ್ರಿಯಾಗಿ ಅವರು ಕೆಲಸ ಮಾಡಿದ್ದಾರೆ. ಇದೀಗ ಬೆಂಗಳೂರು ಕೇಂದ್ರದಲ್ಲಿ ಸಂಸ್ಕೃತ ಭಾರತೀಯ ಉಪಾಧ್ಯಕ್ಷರಾಗಿ, ಅಖಿಲ ಭಾರತ ಉಪಾಧ್ಯಕ್ಷರಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. Shri Dinesh Kamath ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ನಮಸ್ಕಾರ ದಿನೇಶ್ ಕಾಮತ್ ಅವರೇ.
ನಮಸ್ಕಾರ.
ಸನಾತನ ಸಂಸ್ಕೃತಿ, ಸನಾತನ ಸಾಹಿತ್ಯ ಅಂದಾಗ ನಮಗೆ ತಕ್ಷಣ ಬರೋದು ಸಂಸ್ಕೃತ ಅನ್ನುವಂಥ ಭಾಷೆ. ಸೊ ಬಹುಶಃ ನಮ್ಮ ಎಲ್ಲ ಸನಾತನ ಸಂಸ್ಕೃತಿ, ಸನಾತನ ಸಾಹಿತ್ಯ ಎಲ್ಲದಕ್ಕೂ ಮೂಲವಾದ್ದು ಸಂಸ್ಕೃತ. ಈಗ ಮೈಸೂರಿನಲ್ಲಿ ಫೆಬ್ರವರಿ 1 ಮತ್ತು 2ನೇ ತಾರೀಕು ಸಂಸ್ಕೃತ ಭಾರತಿಯಿಂದ Karnataka ದಕ್ಷಿಣಂ ಅನ್ನುವಂಥ ಒಂದು ಸಮ್ಮೇಳನ ಕೂಡ ಆಗ್ತಾಯಿದೆ. ಸಂಸ್ಕೃತದ ಪ್ರಸಾರಕ್ಕಾಗಿ, ಅದರ ಪ್ರಚಾರಕ್ಕಾಗಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ನಡೀತಾ ಇದೆ. ಅದರ ಕಾರ್ಯಯೋಜನೆಯಲ್ಲಿ ನೀವು ಸಹ ಸಂಪೂರ್ಣವಾಗಿ ಅದರಲ್ಲಿ ತೊಡಗಿಸಿಕೊಂಡಿದ್ದೀರಿ. ಸೊ ಮೈಸೂರಿನ ಸಮ್ಮೇಳನದ ಉದ್ದೇಶ ಏನು, ಅದರ ಕಾರ್ಯಯೋಜನೆಗಳು ಹೇಗೆ ನಡೀತಾ ಇದೆ?
ಸಂಸ್ಕೃತ ಭಾರತಿ ಕಾರ್ಯದ ದೃಷ್ಟಿಯಿಂದ ದೇಶವನ್ನು 40 ಪ್ರಾಂತಗಳನ್ನಾಗಿ ವಿಂಗಡಿಸಿದ್ದೀವಿ. ದೊಡ್ಡ ದೊಡ್ಡ ರಾಜ್ಯಗಳನ್ನು Karnataka 2 ಮಾಡಿದ್ದೀವಿ, ತಮಿಳುನಾಡು 2, ಉತ್ತರ ಪ್ರದೇಶವನ್ನು 5 ರಾಜ್ಯಗಳನ್ನಾಗಿ ಮಾಡಿದ್ದೀವಿ, 5 ಪ್ರಾಂತಗಳು, ಒಟ್ಟು 40 ಪ್ರಾಂತಗಳು. ಪ್ರತಿಯೊಂದು ಪ್ರಾಂತದಲ್ಲೂ ಈ ವರ್ಷ ಕಾರ್ಯಕರ್ತರ ಪ್ರಾಂತ ಸಮ್ಮೇಳನ ನಡೀತಾ ಇದೆ. ಆ ರೀತಿ Karnataka ದಕ್ಷಿಣದ ಕಾರ್ಯಕರ್ತರ ಪ್ರಾಂತ ಸಮ್ಮೇಳನ ಇದೇ ಫೆಬ್ರವರಿ 1, 2 ಮೈಸೂರಿನಲ್ಲಿ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ನಡೀತಾ ಇದೆ. ಈ ಸಮ್ಮೇಳನದಲ್ಲಿ ಕಾರ್ಯಕರ್ತರು, Karnataka ದಕ್ಷಿಣದ ಸಮ್ಮೇಳನದಲ್ಲಿ ಸುಮಾರು 1000 ಜನ ಕಾರ್ಯಕರ್ತರು Karnataka ದ ವಿವಿಧ ಜಿಲ್ಲೆಗಳಿಂದ ಸಂಸ್ಕೃತ ಭಾರತಿ ಕಾರ್ಯ ಎಲ್ಲೆಲ್ಲಿದೆಯೋ ಅಂಥ ಕಾರ್ಯಸ್ಥಾನಗಳಿಂದ ಅಲ್ಲಿ ಪ್ರಾತಿನಿಧ್ಯ ಇರುತ್ತೆ. ಈ ರೀತಿಯ ಸಮ್ಮೇಳನಗಳ ಉದ್ದೇಶ ಕಾರ್ಯಕರ್ತರು ಸಮಾಜಮುಖಿಯಾಗಿ ಸಂಸ್ಕೃತವನ್ನು ತಗೊಂಡು ಹೋಗಬೇಕು ಅಂತ ಕಳೆದ 44 ವರ್ಷಗಳಿಂದ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರ ಅನುಭವಗಳ ಹಂಚಿಕೆ ಆಗಬೇಕು. ದುಸ್ಸಾಧ್ಯವಾದಂಥ ಕ್ಷೇತ್ರಗಳಿಗೆ ನಮ್ಮ ಕಾರ್ಯ ಇನ್ನಷ್ಟು ವ್ಯಾಪಕವಾಗಿ ಬೆಳಿಬೇಕು, ಹೋಗಬೇಕು. ಕಾರ್ಯ ಸರ್ವವ್ಯಾಪಿ ಆಗಬೇಕು. ಸಮಾಜಮುಖಿಯಾಗಿ ಸಮಾಜದ ಎಲ್ಲ ಅಂಗಗಳನ್ನು ಸ್ಪರ್ಶ ಮಾಡಬೇಕು, ಸರ್ವಸ್ಪರ್ಶಿ ಆಗಬೇಕು. ಈ ಉದ್ದೇಶ ಇಟ್ಟುಕೊಂಡು ಈ ಸಮ್ಮೇಳನ ನಡೀತಾ ಇದೆ. ಈ ರೀತಿ ಸಮ್ಮೇಳನದಲ್ಲಿ ನಮ್ಮ ಕಾರ್ಯದ ಸಮೀಕ್ಷೆಯೂ ನಡೆಯುತ್ತೆ. ಮುಂದಿನ ಕಾರ್ಯದ ಯೋಜನೆ, ಮುಂದಿನ 5-6 ವರ್ಷಗಳ ಯೋಜನೆಯನ್ನು ಕಣ್ಮುಂದೆ ಇಟ್ಟುಕೊಂಡು ಅವರು ಇನ್ನಷ್ಟು ಹುರುಪಿನಿಂದ, ಉತ್ಸಾಹದಿಂದ ಕಾರ್ಯ ಮಾಡಬೇಕು. ಏತದೇವ ಏಷ ಏವ ಅಪೇಕ್ಷೆ.
ಸಮ್ಮೇಳನಗಳನ್ನು ಮಾಡೋದೇ ನಮ್ಮ ಕಾರ್ಯಯೋಜನೆಗಳ ಪುನರಾವಲೋಕನ ಮಾಡಲಿಕ್ಕೆ ಮತ್ತು ಮುಂದಿನ ಯೋಜನೆಗಳನ್ನು ತಯಾರು ಮಾಡಲಿಕ್ಕೆ. ಹೀಗೆ ಸಮ್ಮೇಳನಗಳನ್ನು ಪ್ರತಿ ವರ್ಷವೂ ಮಾಡ್ಕೊಂಡು ಬರ್ತಾ ಇದ್ದೀರಿ. ಆದರೆ ಮುಖ್ಯವಾಗಿ ಕಳೆದ ಸಮ್ಮೇಳನಕ್ಕೂ ಈ ಸಮ್ಮೇಳನಕ್ಕೂ ಯಾವ ಬದಲಾವಣೆಗಳನ್ನು ನೀವು ಕಂಡಿದ್ದೀರಿ ಈ ವಿಚಾರದಲ್ಲಿ, ಸಂಸ್ಕೃತ ಭಾರತೀಯ ಕಾರ್ಯಚಟುವಟಿಕೆಗಳ ವಿಚಾರದಲ್ಲಿ ಅನ್ನುವಂಥದ್ದು?
ಸಂಸ್ಕೃತ ಭಾರತಿ ಶುರುವಾದಾಗ ಸಂಸ್ಕೃತ ಸಂಭಾಷಣ ಆಂದೋಲನಂ, ಸಂಸ್ಕೃತವನ್ನು ಈಗ 45 ವರ್ಷಗಳ ಹಿಂದೆ ಮೃತ ಭಾಷೆ ಅಂತಿದ್ದರು. ಸಂಸ್ಕೃತದಲ್ಲಿ ಹೇರಳವಾಗಿ ಸಾಹಿತ್ಯ ಇದೆ. 45 ಲಕ್ಷ ತಾಳೆ ಗರಿ ಗ್ರಂಥಗಳಿದ್ದಾವೆ. ಹೆಮ್ಮೆಯ ಭಾರತ ಅಂತ ಪುಸ್ತಕ ತಂದಿದ್ದೀವಿ. ಇದರಲ್ಲಿ ಯಾವ ರೀತಿಯಲ್ಲಿ ಪ್ರಾಚೀನ ವೈದ್ಯಶಾಸ್ತ್ರದಲ್ಲಿ, ಗಣಿತಶಾಸ್ತ್ರದಲ್ಲಿ, ವಾಸ್ತುಶಾಸ್ತ್ರ, ಈ ರೀತಿ ಯಾವ್ಯಾವ ಕ್ಷೇತ್ರದಲ್ಲಿ ಸಂಸ್ಕೃತದ ಗ್ರಂಥಗಳಿದ್ದಾವೆ, ಇದರ ಪರಿಚಯ ಜನರಿಗೆ ಆಗಬೇಕು ಅಂತ ಸೈನ್ಸ್ ಇನ್ sanskrit ಅಂತ ನಾವು ಪುಸ್ತಕವನ್ನು ತಂದಿದ್ದೀವಿ. ಸೈನ್ಸ್ ಇನ್ sanskrit, ಹೆಮ್ಮೆಯ ಭಾರತ ಈ ರೀತಿಯ ಪುಸ್ತಕಗಳನ್ನು ತಂದಿದ್ದೀವಿ. IITಗಳಲ್ಲಿ, IIMಗಳಲ್ಲಿ ಸಂಸ್ಕೃತದ ಪ್ರಾಚೀನ ಗ್ರಂಥ, ಅದರ ಒಂದು ಶ್ಲೋಕ, ಅದು ಯಾವ ಕಾಲದ್ದು, 2300 ವರ್ಷದ್ದು, 2800 ವರ್ಷಗಳ ಹಿಂದಿಂದು, ಈ ರೀತಿಯ ಗ್ರಂಥಗಳ ಒಂದು ಶ್ಲೋಕ, ಅದರಲ್ಲಿ ವಿಜ್ಞಾನದ ವಿಷಯ ಏನಿದೆ, ಅದರಲ್ಲಿ ವೃಕ್ಷಾಯುರ್ವೇದ ಬಾಟನಿ ಏನಿದೆ, ಏರೋನಾಟಿಕ್ಸ್ ಏನಿದೆ, ಅಥವಾ ಮೆಡಿಸಿನ್ ಏನಿದೆ, ಈ ರೀತಿ ಬೇರೆ ಬೇರೆ ವಿಷಯಗಳನ್ನು ಅದರಲ್ಲಿ ನಾವು ಜನರ ಮುಂದೆ ಪ್ರದರ್ಶನ ಮಾಡ್ತೀವಿ. ಹೀಗೆ ಜನ ಪ್ರಾರಂಭದಲ್ಲಿ ಸಂಸ್ಕೃತ ಮಾತನಾಡಬೇಕು. ಸಂಸ್ಕೃತ ಮೃತಭಾಷೆ ಜ್ಞಾನ ಇದ್ರೂ ಕೂಡ ಸಂಸ್ಕೃತ ಮೃತಭಾಷೆ ಓದ್ತಾ ಇರೋರು ಕೋಟ್ಯಂತರ ಜನ, ಆದರೆ ಮೃತಭಾಷೆ ಯಾಕೆ ಮಾತಾಡೋರಿಲ್ಲ? ಅದಕ್ಕೆ ಮೊದಲನೇ ಹೆಜ್ಜೆಯಾಗಿ ನಾವು ಸಂಸ್ಕೃತ ಮಾತನಾಡೋರನ್ನು ತಯಾರು ಮಾಡಬೇಕು. ಅದಕ್ಕೋಸ್ಕರ ನಾವು ಸಂಸ್ಕೃತ ಸಂಭಾಷಣ ಶಿಬಿರಂ ಅಂತ ಮಾಡಿದ್ವಿ ಪ್ರಾರಂಭದಲ್ಲಿ. ಆ ಶಿಬಿರದಲ್ಲಿ ಇವತ್ತು ಮಾತನಾಡೋರು ಶಿಬಿರದ ಮೂಲಕ 2 ಗಂಟೆ ಕೊಡಿ, 10 ದಿನದಲ್ಲಿ ಘಂಟಾದ್ವಯಂ ದದಾತು ದಶ ದಿವಸೇಶು ಸಂಸ್ಕೃತೇನ ಸಂಭಾಷಣಂ ಕರ್ತುಂ ಶಕ್ನೋತಿ ಇತಿ ಯಥಾವತ್ ಪರ್ಯಂತಂ 94 ಲಕ್ಷಂ ಜನಾಃ ಭಾಗಂ ಗೃಹೀತವಂತಃ.
ಮಕ್ಕಳಲ್ಲಿ ಸಂಸ್ಕೃತದ ಪ್ರಜ್ಞೆಯನ್ನು ಬೆಳೆಸುವಂಥ ಕಾರ್ಯ ಶಿಕ್ಷಣ ಪದ್ಧತಿಯಲ್ಲೇ ಆಗಬೇಕಾದ ಒಂದು, ಇವತ್ತಿನ ಶಿಕ್ಷಣ ಪದ್ಧತಿಯಲ್ಲೇ ಆಗಬೇಕಾದಂಥ ಒಂದು ಅನಿವಾರ್ಯತೆ ಕೂಡ ಇದೆ. ಸೊ ಇವತ್ತಿನ ಶಿಕ್ಷಣ ಪದ್ಧತಿಯಲ್ಲಿ ಸಂಸ್ಕೃತದ ಪ್ರಭಾವ ಎಷ್ಟರ ಮಟ್ಟಿಗೆ ಇದೆ, ಅಥವಾ ಸಂಸ್ಕೃತದ ಬಗ್ಗೆ ಆಕರ್ಷಣೆ ವಿದ್ಯಾರ್ಥಿಗಳಲ್ಲಿ ಹೇಗೆ ಜಾಸ್ತಿ ಆಗ್ತಾ ಇದೆಯಾ ಅಥವಾ ಹೇಗಿದೆ ಸಂಸ್ಕೃತದ ಬಗ್ಗೆ?
ಮಕ್ಕಳಲ್ಲಿ ಸಂಸ್ಕೃತದ ಬಗ್ಗೆ ಆಕರ್ಷಣೆ ಇದ್ದೇ ಇದೆ, ಇಲ್ಲ ಅಂತಲ್ಲ. ಸರ್ಕಾರ ಇದನ್ನು, ನಮ್ಮ ಸರ್ಕಾರ, ಬ್ರಿಟಿಷ್ ಸರ್ಕಾರ ತಿರಸ್ಕಾರ ಮಾಡೋದು ಬೇರೆ ವಿಷಯ. ಅದಕ್ಕಿಂತ ಮುಂಚೆ ಮೊಘಲ್ ಸರ್ಕಾರಗಳು ಇಲ್ಲಿಗೆ ಬಂದಾಗ ಮೊಘಲರು ಅವರ ಆಳ್ವಿಕೆ ಸಮಯದಲ್ಲಿ ಸಂಸ್ಕೃತದ ಭಾರತದ ವಿಶ್ವವಿದ್ಯಾಲಯಗಳ ಮಾಧ್ಯಮ ಭಾಷೆನೇ ಸಂಸ್ಕೃತ ಇತ್ತು. ವಿಶ್ವವಿದ್ಯಾಲಯಗಳನ್ನೇ ನಾಶ ಮಾಡಿದರು, ಹಳೆಯ ಪಾಂಡುಲಿಪಿ ಗ್ರಂಥಗಳನ್ನೇ ಸುಟ್ಟು ಹಾಕಿದರು. ನಮಗೆ ಗೊತ್ತಿದೆ ನಲಂದ ತಕ್ಷಶಿಲಾ ಕಥೆ. ಇಂಗ್ಲೀಷರು ಅವರ ಆಳ್ವಿಕೆ ನಡೆಸಬೇಕಾಗಿತ್ತು, ಅದಕ್ಕೋಸ್ಕರ ಶಿಕ್ಷಣ ಪದ್ಧತಿಯನ್ನೇ ಬದಲಾಯಿಸಿದರು. ಇದನ್ನು ನಾವು ಅರ್ಥ ಮಾಡ್ಕೋಬೋದು. ಆದರೆ ಸ್ವತಂತ್ರ ಭಾರತದಲ್ಲಿ ಸಂಸ್ಕೃತವನ್ನು ಹಾಡಿ ಹೊಗಳಿದಂಥ ನಮ್ಮ ಆಡಳಿತಕಾರರು ಸಂಸ್ಕೃತಕ್ಕೆ ಪ್ರೋತ್ಸಾಹ ಕೊಡಲಿಲ್ಲ. 70 ವರ್ಷಗಳಂತೂ ಸಂಸ್ಕೃತ ಸಂಪೂರ್ಣ ತಿರಸ್ಕೃತವಾಗಿತ್ತು. ಆದರೆ ಸಂಸ್ಕೃತಕ್ಕೆ ತನ್ನದೇ ಆದ ಸತ್ವ ಇದೆ. ಸಂಸ್ಕೃತವನ್ನು ಇಲ್ಲಿಯ ಈ ನೆಲದ ಮಕ್ಕಳು ಅವರು ಇಷ್ಟಪಡ್ತಾರೆ, ಅದಕ್ಕೋಸ್ಕರ ಸಂಸ್ಕೃತವನ್ನು ತಗೊಳ್ತಾ ಇದ್ದರು.
ಇತ್ತೀಚೆಗೆ ಸರ್ಕಾರ ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತಂದಿದೆ, NEP 2020. ಆ ಹೊಸ ಶಿಕ್ಷಾ ನೀತಿಯಲ್ಲಿ ಸಂಸ್ಕೃತಕ್ಕೆ ಒಂದು ಮಹತ್ವದ ಸ್ಥಾನವನ್ನು ಕೊಟ್ಟಿದೆ. ಉಳಿದ ಭಾಷೆಗಳಿಗೆ ಸರಿಸಮನಾದ ಸ್ಥಾನ. ಈಗ ತ್ರಿಭಾಷಾ ಸೂತ್ರ, 10ನೇ ತರಗತಿವರೆಗೂ 3 ಭಾಷೆಯನ್ನು ಕಲಿಯುವಂಥ ಅವಕಾಶ. ಆಂಗ್ಲ ಭಾಷೆ ಕಂಪಲ್ಸರಿ ಅಲ್ಲ, ಈಗ ಅನಿವಾರ್ಯ ಅಲ್ಲ. ಯಾವುದಾದರೂ 3 ಭಾಷೆ, ಅದರಲ್ಲಿ ಸಂಸ್ಕೃತವನ್ನು ತೆಗೆದುಕೊಳ್ಳುವಂಥ ಒಂದು ಅವಕಾಶವನ್ನು ಕೊಟ್ಟಿದೆ. ಆದರೆ ಜನರ ಮಾನಸಿಕತೆಯಲ್ಲಿ ಕಳೆದ 75 ವರ್ಷಗಳ ನಮ್ಮ ಶಾಸನದ ಪರಿಣಾಮ ನಾವು ನೋಡ್ತಾ ಇದ್ದೀವಿ. ಇಂಗ್ಲೀಷ್ ಇಲ್ಲದೆ ನಾವು ಬದುಕಕ್ಕೆ ಸಾಧ್ಯ ಇಲ್ಲ ಅಂತ ಯೋಚನೆ ಮಾಡ್ತಾರೆ. ಸರ್ಕಾರಿ ವಿದ್ಯಾಲಯಗಳಲ್ಲೂ 1ನೇ ತರಗತಿಯಿಂದ ಆಂಗ್ಲ ಭಾಷೆ ಶುರು ಮಾಡುವಂಥ ಸ್ಥಿತಿ ಇವತ್ತು ಬಂದಿದೆ. ಅವ್ರಿಗೆ ಗೊತ್ತಿತ್ತು ಮೇಲಿನಿಂದ ಹೇರಕ್ಕೆ ಹೋದರೆ ಈ ಜನ ವಿರೋಧ ಮಾಡ್ತಾರೆ, ಅದಕ್ಕೆ ಅವರು ಸಂಸ್ಕೃತವನ್ನು ತೆಗಿಲಿಲ್ಲ. ಸಂಸ್ಕೃತವನ್ನು ನಾಶ ಮಾಡೋಕ್ಕೆ ಅವರು ವ್ಯಾಕರಣ ಅನುವಾದ ಪದ್ಧತಿ ಅಂತಂದರು, grammar translation method, which is unscientific, ಅವೈಜ್ಞಾನಿಕವಾದ್ದು. ಯಾವುದೇ ಭಾಷೆ ಕಲಿಬೇಕಾದ್ರೆ ಮೊದಲು ವ್ಯಾಕರಣ ಕಲಿಯೋದಲ್ಲ, ಮತ್ತು ಇನ್ನೊಂದು ಭಾಷೆಯ ಮೂಲಕ ಕಲಿಯೋದಲ್ಲ. ಇಂಗ್ಲೀಷ್ ಭಾಷೆಯನ್ನು ಯಾಕೆ ವ್ಯಾಕರಣ ಕಲಿಸಲ್ಲ? ಇಂಗ್ಲೀಷನ್ನು LKGಯಿಂದ, ನರ್ಸರಿಯಿಂದ ಇಂಗ್ಲೀಷಿಂದ ಜಾಕ್ ಅಂಡ್ ಜಿಲ್ ಅಂತ ಕಲಿಸ್ತಾರೆ, ಟ್ವಿಂಕಲ್ ಟ್ವಿಂಕಲ್ ಲಿಟ್ಲ್ ಸ್ಟಾರ್ ಕಲಿಸ್ತಾರೆ. ಆ ರೀತಿಯಲ್ಲಿ ಇಂಗ್ಲೀಷನ್ನು ಕಲಿಸ್ತಾರಂತೆ. ಸಂಸ್ಕೃತವನ್ನು ಚಟಕ ಚಟಕ ರೇ ಚಟಕ ಅಂತ ಯಾಕೆ ಕಲಿಸ್ಬಾರ್ದು? ಸಂಸ್ಕೃತವನ್ನು ರಾಮಃ ರಾಮೋ ರಾಮಾಹ, to make it difficult. Sanskrit ಅನ್ನೋದು ಕಷ್ಟ, ಕಠಿಣವಾದ್ದು. ಅದಕ್ಕೋಸ್ಕರ ಮೊದಲು ವ್ಯಾಕರಣ, ಆಮೇಲೆ ಸಂಸ್ಕೃತ ಕಠಿಣವಾದ ಭಾಷೆ, ಅದಕ್ಕೋಸ್ಕರ ಕನ್ನಡದ ಮೂಲಕ ಕಲಿಸೋಣ, ಹಿಂದಿ ಮೂಲಕ ಕಲಿಸೋಣ, ಇಂಗ್ಲೀಷ್ ಮೀಡಿಯಂ, ಇಂಗ್ಲೀಷ್ ಮಾಧ್ಯಮದ ಮೂಲಕ ಸಂಸ್ಕೃತ ಕಲಿಸ್ತಾರಂತೆ.
ಹೌದು
ಅಂದರೆ ಸಂಸ್ಕೃತ ಕಲ್ತವನ ಮನಸ್ಸಿನಲ್ಲಿ it is a scoring subject but a difficult language.
ಹೌದು.
100ಕ್ಕೆ 100 ಅಂಕ ಬಂದಿದೆ. ಯಾರನ್ನಾದರೂ ಕೇಳಿ ಮಕ್ಕಳು ಹೇಳ್ತಾರೆ ನನಗೆ ಅತಿ ಹೆಚ್ಚು ಅಂಕ ಬಂದಿರೋದು ಸಂಸ್ಕೃತದಲ್ಲಿ. ಆದರೆ ಯಾವುದಪ್ಪ ಕಷ್ಟದ ಭಾಷೆ? ಸಂಸ್ಕೃತ. ಯಾಕೆ? ವ್ಯಾಕರಣ ಮೊದಲು ಕಲಿಸಿದ್ದಾರೆ. ಅದಕ್ಕೆ ನಾವು ಯೋಚನೆ ಮಾಡಿದ್ದೀವಿ, ಇಂಗ್ಲೀಷನ್ನು ಇಂಗ್ಲೀಷ್ ಮೀಡಿಯಮ್ ಅಂತಂದವರು ಬ್ರಿಟಿಷರಲ್ಲ, ನಮ್ಮ ಜನನೇ, ಖಾಸಗಿ ಶಾಲೆಯವರು ತಮ್ಮ ಶಾಲೆಯ ಶಿಕ್ಷಣದ ಆಕರ್ಷಣೆ ಅಂತ ಮೊದಲು ಇಂಗ್ಲೀಷನ್ನು ಒಂದು ವಿಷಯವನ್ನಾಗಿ, ಆಮೇಲೆ ಇಂಗ್ಲೀಷ್ ಮಾಧ್ಯಮ, ನಮ್ಮ ಶಾಲೆ ಅಂದರೆ ಇಂಗ್ಲೀಷ್ ಮಾಧ್ಯಮ ಅಂತ ತಂದರು. ಸರ್ಕಾರದ ನೀತಿ ಯಾವತ್ತಿಗೂ ಇವತ್ತಿಗೂ ಮಾತೃಭಾಷೆಯಲ್ಲೇ ಪ್ರಾಥಮಿಕ ಶಿಕ್ಷಣ ಅಂತಿರೋದು. ಆದರೆ ಆಂಗ್ಲ ಮಾಧ್ಯಮ ತಂದವರು ಯಾರು? ಖಾಸಗಿ ಶಾಲೆಯವರು. ಅದಕ್ಕೋಸ್ಕರ ನಾವು ಖಾಸಗಿ ಶಾಲೆಯವರು ಮಾಡಬೇಕು ಸಂಸ್ಕಾರಕ್ಕೋಸ್ಕರ ಸಂಸ್ಕೃತ. ಅದಕ್ಕೋಸ್ಕರ ಈ ರೀತಿ ಪುಸ್ತಕಗಳನ್ನು ತಂದಿದ್ದೀವಿ. ಅರುಣಃ, ಇದರಲ್ಲಿ ನೋಡಿ ಅಕ್ಷರಗಳ ಪರಿಚಯ ಈ ರೀತಿಯಲ್ಲಿ ಒಂದೊಂದು ಅಕ್ಷರದ ಪರಿಚಯ ವರ್ಣಮಯವಾದ್ದು. ಆ ರೀತಿ ಉದಯ, ಅಕ್ಷರಗಳ ಮೂಲಕ ಶಬ್ದಗಳ ನಿರ್ಮಾಣ. ಉದಾಹರಣೆಗೆ ಇಲ್ಲಿ ಒಂದೊಂದು ಶಬ್ದವು ನೋಡಿ, ಇಲ್ಲಿ ಆ ಆಮ್ರಂ, ಈ ಈಶ್ವರಃ, ಔ ಔಷಧಂ, ಐ ಐರಾವತಃ. ಈ ರೀತಿ ಸಂಸ್ಕೃತ ಸರಳವಾಗಿ ಹ್ರಸ್ವಾಕ್ಷರಗಳಿಗೆ ಅಯನಂ, ದೀರ್ಘಾಕ್ಷರಗಳಿಗೆ ಸಾರಿಣಿ, ಒತ್ತಕ್ಷರಗಳಿಗೆ ಪ್ರಪದ್ಯ, ಪದ ನಿರ್ಮಾಣಕ್ಕೆ ಸುಪದ, ಸುಷಮ, ಸುಭಾಷಾ, ಸುವಾಣಿ. ಈ ರೀತಿಯಲ್ಲಿ ನಾವು ಪುಸ್ತಕಗಳನ್ನು ತಂದಿದ್ದೀವಿ. ಸಂಸ್ಕಾರಕ್ಕಾಗಿ ಸಂಸ್ಕೃತ.
ಅಂದರೆ ಸಂಸ್ಕೃತದಲ್ಲಿ ವಿಜ್ಞಾನದಿಂದ ಆಧ್ಯಾತ್ಮದವರೆಗೆ ಬದುಕಿನ ಪ್ರತಿಯೊಂದು ವಿಚಾರಗಳ ಬಗ್ಗೆಯೂ ಸಾಹಿತ್ಯವನ್ನು ನಾವು ದೊಡ್ಡ ಜ್ಞಾನ ಸಂಪತ್ತು ಇರುವಂಥದ್ದು, ಅದು ನಮ್ಮದೇ ಜನಗಳಿಗೆ ಅದನ್ನು ತಲುಪ್ತಿಲ್ಲ ಅನ್ನುವಂಥದ್ದು ಒಂದು ರೀತಿಯ ವಿಪರ್ಯಾಸ. ಈ ನಿಟ್ಟಿನಲ್ಲಿ ಈ ಕೆಲಸಗಳ ಕಾರ್ಯಗಳೆಲ್ಲ ಆಗ್ತಾ ಇದೆ.
ಅದಕ್ಕೋಸ್ಕರವೇ ಈ ಸಲ ಕೇಂದ್ರದ ರಾಷ್ಟ್ರೀಯ ಶಿಕ್ಷಾ ನೀತಿಯಲ್ಲಿ IKS, Indian knowledge system, ಭಾರತೀಯ ಜ್ಞಾನ ಪರಂಪರೆ. ಈಗ ಭೌತಶಾಸ್ತ್ರ ಓದೋನು ಕೇವಲ ಭೌತಶಾಸ್ತ್ರ ಈ ವೆಸ್ಟರ್ನ್ ಕಾನ್ಸೆಪ್ಟ್ಸ್ ಮಾತ್ರ ಓದಲ್ಲ. ಈಗ ಅವನು ಭಾರತದ, ಉದಾಹರಣೆಗೆ ವೆಲಾಸಿಟಿ ಆಫ್ ಲೈಟ್, ಪ್ರಾಚೀನ ಗ್ರಂಥಗಳಲ್ಲಿ ಏನಿದೆ ಭಾರತದ ಅದನ್ನು ಅವನು ಓದ್ತಾನೆ. The speed of light, ಸೂರ್ಯನಿಂದ ಭೂಮಿಯವರೆಗಿನ ಅಂತರ, ಡಿಸ್ಟೆನ್ಸ್ ಎಷ್ಟು ಅನ್ನೋದು ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿದೆ. ನಮ್ಮ ಪಂಚಾಂಗಗಳಲ್ಲೇ ನಾವು ನೋಡ್ತೀವಿ, ಪ್ರತಿಯೊಬ್ಬರ ಮನೆಯಲ್ಲೂ ಪಂಚಾಂಗ ಇದೆ. ಅದರಲ್ಲಿ ಕಳೆದು ಹೋಗಿರೋದಲ್ಲ, ಮುಂದೆ ಬರುವಂಥ ನಾಳೆ ಬೆಳಿಗ್ಗೆ ಸೂರ್ಯೋದಯ ಎಷ್ಟು ಗಂಟೆ, ಎಷ್ಟು ನಿಮಿಷ, ಎಷ್ಟು ಸೆಕೆಂಡಿಗೆ ಆಗುತ್ತೆ ಅಂತ ಬರೆದಿಟ್ಟಿದ್ದಾನೆ.
ಅಂದರೆ ನಾವು ಏನು ಮಾಡ್ತೀವಿ, ಪಂಚಾಂಗ ಅಂದ ತಕ್ಷಣ ನನಗೆ ಜ್ಞಾಪಕ ಬಂತು, ಪಂಚಾಂಗ ನಾವೇನು ಮಾಡ್ತೀವಿ, ತರ್ತೀವಿ ಯುಗಾದಿ ಹಬ್ಬದ ದಿನ, ಯಾವುದೋ ಹಬ್ಬದ ದಿನ ಆ ಪಂಚಾಂಗಕ್ಕೆ ಒಂದು ಪೂಜೆ ಮಾಡ್ತೀವಿ, ಇಟ್ಬಿಡ್ತೀವಿ. ಆದರೆ ಅದರಲ್ಲಿ ಇರುವಂಥ ಅಂಶಗಳು ಎಷ್ಟು ವೈಜ್ಞಾನಿಕವಾದದ್ದು ಅನ್ನುವಂಥ ಚಿಂತನೆ ನಮಗೆ ಬರೋದೇ ಇಲ್ಲ.
ಮುಂದಿನ ವರ್ಷ ಸೂರ್ಯಗ್ರಹಣ ಯಾವ ದಿನ ಯಾವ ಕ್ಷಣದಲ್ಲಾಗುತ್ತೆ ಅಂತ ಬರೆದಿದ್ದಾನೆ, ಯಾವಾಗ ಶುರುವಾಗುತ್ತೆ, ಯಾವಾಗ ಮೋಕ್ಷವಾಗುತ್ತೆ ಅವನು ಬರೀತಾ ಇದ್ದಾನೆ. ಭಾರತದಲ್ಲಿ ಈ ವರ್ಷ ಸೂರ್ಯಗ್ರಹಣ ಕಾಣೋದಿಲ್ಲ, ಮೆಕ್ಸಿಕೋದಲ್ಲಿ ಕಾಣುತ್ತೆ ಅಂತ ಬರೆದಿದ್ದಾನೆ. ನಮ್ಮ ಪೂರ್ವಜರು ಇವರು ನಿಮ್ಮನ್ನು ಎತ್ತಿನ ಗಾಡಿ ಕಾಲಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಎತ್ತಿನ ಗಾಡಿಯಿಂದ ಮಂಗಳ ಗ್ರಹದವರೆಗೂ ಕರ್ಕೊಂಡು ಹೋಗ್ತಾರೆ. ಆ ರೀತಿಯ ಜ್ಞಾನ, ಖಗೋಳಶಾಸ್ತ್ರದ ಜ್ಞಾನ ನಮ್ಮವರದ್ದು ಅನ್ನೋದು ನಮ್ಮ IITಯಲ್ಲಿ ಓದಿರೋರಿಗೆ, IIMಲ್ಲಿ ಓದಿರೋರಿಗೆ, ನಮ್ಮಲ್ಲಿ ಈ ಪ್ರಬಂಧನ ಶಾಸ್ತ್ರ, ಗೀತಾ ಅದು ಕೇವಲ ಒಂದು ಕೃಷ್ಣನು ಅರ್ಜುನನಿಗೆ ಕೊಟ್ಟ ಉಪದೇಶ ಅಲ್ಲ. ಆ ಕೃಷ್ಣ ಅರ್ಜುನನಿಗೆ ಕೊಟ್ಟ ಉಪದೇಶದಲ್ಲಿ ವೈಜ್ಞಾನಿಕತೆ ಎಷ್ಟಿದೆ. ಉದಾಹರಣೆಗೆ ಈಗ ನಿಮ್ಹಾನ್ಸ್ನಲ್ಲಿ ಗೀತಾ ಹೇಗೆ ಮನಸ್ಸಿನ ಟರ್ನ್ ಅರೌಂಡ್ ಮಾಡೋದಕ್ಕೋಸ್ಕರ ಗೀತೆ ಉಪಯೋಗ ಆಗುತ್ತೆ, ಮನಸ್ಸಿನ ಖಿನ್ನತೆಯನ್ನು ದೂರ ಮಾಡೋದಕ್ಕೆ ಗೀತೆ ಯಾವ ರೀತಿ ಉತ್ಕೃಷ್ಟವಾದಂಥ ಸಾಧನ ಅದನ್ನು ಕಲಿಸ್ತಾರೆ. IIM ಬೆಂಗಳೂರಿನಲ್ಲಿ, IIM ಇಂದೋರ್ನಲ್ಲಿ ಈಗ Geetha the science of management ಅನ್ನುವಂಥ ವಿಷಯ ಬಂದಿದೆ. The event management in Ramayana, ರಾಮನ ಪಟ್ಟಾಭಿಷೇಕದ ಸಮಯದಲ್ಲಿ ವಸಿಷ್ಠ ಈವೆಂಟ್ ಮ್ಯಾನೇಜ್ಮೆಂಟ್ ಹೇಗೆ ವಿಶ್ವದ ಬೇರೆ ಬೇರೆ ರಾಜ್ಯಗಳಿಂದ ಅಲ್ಲಿಗೆ ರಾಜರು ಬರ್ತಾರೆ, ಅವರಿಗೆ ವ್ಯವಸ್ಥೆಗಳನ್ನು ಯಾವ ರೀತಿ ಮಾಡಬೇಕು, ಪ್ರಬಂಧನ ಶಾಸ್ತ್ರವನ್ನೇ ಕಲಿಸಿದ್ದಾನೆ. ಈ ರೀತಿಯ ನಮ್ಮಲ್ಲೇ ಇರುವಂಥ ಈ ರೀತಿಯ ನಮ್ಮ ಪ್ರಾಚೀನ ವಿಜ್ಞಾನವನ್ನು, ವಿದೇಶದಿಂದ ಆಧುನಿಕ ವಿಜ್ಞಾನವನ್ನು ಕಲಿಯೋಣ, ಆದರೆ ಪ್ರಾಚೀನ ವಿಜ್ಞಾನದಲ್ಲಿ ಏನೂ ಇಲ್ಲ ಅಂತ ಅದನ್ನು ತಿರಸ್ಕರಿಸೋದಲ್ಲ, ಅದನ್ನೂ ಕಲಿಬೇಕು. ಅದನ್ನು ಹೊಸ ಶಿಕ್ಷಣ ನೀತಿ ಅದನ್ನು ಜಾರಿಗೆ ತರ್ತಾ ಇದೆ.
ಅಂದರೆ ನಮ್ಮ ಸನಾತನ ಪರಂಪರೆಯ ಅಗಾಧತೆಯನ್ನು ಅರಿತುಕೊಳ್ಬೇಕು ಅಂತಂದರೆ ಸಂಸ್ಕೃತ ಜ್ಞಾನ ಕೂಡ ಭಾಳ ಮುಖ್ಯ ಸಾಧನ ಆಗುತ್ತೆ ಅನ್ನುವಂಥದ್ದು ಭಾಳ ಗಮನಿಸಬೇಕಾದ್ದು. ವಿಜ್ಞಾನದಲ್ಲಿ ಸಂಸ್ಕೃತ ಅಂತ ಬಂದಾಗ ಸಹಜವಾಗಿ ಮಕ್ಕಳು ಬರ್ತಾರೆ, 10thವರೆಗೆ ಸಂಸ್ಕೃತ ತಗೋತಾರೆ, ಆಮೇಲೆ ಅದನ್ನು ಮರ್ತು ಬಿಡ್ತಾರೆ. ಯಾಕಂದ್ರೆ ನೀವು ಆಗಲೇ ಹೇಳಿದಾಗೆ ಸ್ಕೋರಿಂಗ್ ಸಬ್ಜೆಕ್ಟ್ ಅನ್ನೋ ಕಾರಣಕ್ಕೆ ಸಂಸ್ಕೃತ ತಗೋತಾರೆ, ನಂತರ ದಿನಗಳಲ್ಲಿ ಅದನ್ನು ಬಿಟ್ಬಿಡ್ತಾರೆ. ಬಹುಶಃ ಯಾಕೆ ಅಂತಂದರೆ ಇದು ಬದುಕಿನ ಭಾಷೆ ಆಗಲಿಲ್ವೋ ಏನೋ ಗೊತ್ತಿಲ್ಲ, ಅದು ಓದಿದರೆ ನಮಗೇನಪ್ಪ ಪ್ರಯೋಜನ ಅನ್ನುವಂಥ ಒಂದು ಮನಸ್ಥಿತಿ ಬಂದುಬಿಟ್ಟಿದೆ. ಆ ಮನಸ್ಥಿತಿಯನ್ನು ಹೋಗಲಾಡಿಸುವಂಥ ಪ್ರಯತ್ನಗಳು ಯಾವ ರೀತಿ ನಡೀತಾ ಇದೆ?
ಸಂಸ್ಕೃತ ನಮಗೆ ಅವಶ್ಯಕ ಅನ್ನೋದು ಜನರ ಗಮನಕ್ಕೆ ಬರಬೇಕು. ಮೊಟ್ಟ ಮೊದಲು, ಎಲ್ಲಕ್ಕಿಂತ ಮೊದಲು ನಾವು ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ಹೋಗ್ತೀವಿ. ನಾನು ಕೂಡ ಸಂಸ್ಕೃತ ಭಾರತಿ ಕಾರ್ಯದೃಷ್ಟಿಯಿಂದ ಅನೇಕ ದೇಶಗಳಿಗೆ ಹೋಗಿದ್ದೀನಿ. ಜರ್ಮನಿಗೆ ಹೋದರೆ ಜರ್ಮನಿಯಲ್ಲಿ ಜರ್ಮನ್ ಭಾಷೆಯನ್ನೇ ಮಾತಾಡ್ತಾರೆ. ಫ್ರಾನ್ಸ್ನಲ್ಲಿ ಶಿಕ್ಷಣ ಮಾಧ್ಯಮ ಫ್ರೆಂಚ್, ಅಲ್ಲಿ ಇಂಗ್ಲೀಷ್ ಇಲ್ಲ. ಇಂಗ್ಲೆಂಡ್ನಲ್ಲಿ ಇಂಗ್ಲೀಷ್, ರಷ್ಯಾಕ್ಕೆ ಹೋದರೆ ರಷ್ಯನ್ ಭಾಷೆ, ಚೈನಾದಲ್ಲಿ ಮ್ಯಾಂಡರಿನ್ ಭಾಷೆ, ಇಸ್ರೇಲ್ನಂಥ ಜಗತ್ತಿನ ಇವತ್ತು ಸುಮಾರು ಇದುವರೆಗೂ 1030 ಜನ ನೊಬೆಲ್ ಪುರಸ್ಕಾರ ಪಡೆದವರ ಪೈಕಿ 13 ಜನ, ಕೇವಲ 95 ಲಕ್ಷ ಜನಸಂಖ್ಯೆ ಇರುವಂಥ ಇಸ್ರೇಲ್ನಿಂದ 13 ಜನ ನೊಬೆಲ್ ಪುರಸ್ಕಾರ ಪಡೆದವರ ಪೈಕಿ ನಮ್ಮ ಭಾರತ 145 ಕೋಟಿ ಇರುವ ಭಾರತದಿಂದನೂ 13 ಜನ ನೊಬೆಲ್ ಪುರಸ್ಕಾರ ಪಡೆದಿರೋದು. ಅಲ್ಲಿಯ ಮಾತೃಭಾಷೆ ಯಾವುದು, ಶಿಕ್ಷಣದ ಭಾಷೆ, ಮಾಧ್ಯಮ ಭಾಷೆ ಯಾವುದು ಅಂದರೆ ಹೀಬ್ರೂ ಭಾಷೆ. ಜಗತ್ತಿನ ಯಾವ ದೇಶದಲ್ಲೂ ಇಲ್ಲ. ಜಪಾನ್ ದೇಶದಲ್ಲಿ ಜಪಾನಿ ಭಾಷೆಯೇ ಮಾಧ್ಯಮ ಭಾಷೆ. ವಿಜ್ಞಾನ ಎಂತೆಂಥ ವಿಜ್ಞಾನಿಗಳನ್ನು ತಯಾರು ಮಾಡಿದೆ. ಅದಕ್ಕೋಸ್ಕರ ಮಾತೃಭಾಷೆಯಲ್ಲಿ ಶಿಕ್ಷಣ, ಇದರ ಬಗ್ಗೆ ಆಗ್ರಹ ನಮ್ಮದಿರಬೇಕು. ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ ಹೇಳಿದರು, ಭಾರತದ ಅಧಿಕೃತ ರಾಜಭಾಷೆಯಾಗಿ ಸಂಸ್ಕೃತವನ್ನು ತರಬೇಕು ಅನ್ನುವಂಥ ನಿರ್ಣಯಕ್ಕೆ ಅವರು ಬೆಂಬಲವಾಗಿ ನಿಂತರು. ಏನು ನೀವು ಸಂಸ್ಕೃತಕ್ಕೆ ಬೆಂಬಲವಾಗಿ ನಿಂತಿದ್ದೀರಲ್ಲ, ಹರಿಜನರಾದಂಥ ನೀವು, ಇದು ಬ್ರಾಹ್ಮಣರ ಭಾಷೆ, ಉಚ್ಚ ವರ್ಗದವ್ರ ಭಾಷೆ, ಅದರ ಪರವಾಗಿ ನಿಂತಿದ್ದೀರಲ್ಲ ಅಂದಾಗ ಯಾರು ಹೇಳಿದರು ಸಂಸ್ಕೃತ ಈ ಒಂದು ವರ್ಗದ ಭಾಷೆ ಅಂತ? ಸಂಸ್ಕೃತ ಎಲ್ಲ ಭಾರತೀಯರನ್ನು ಜೋಡಿಸುವಂಥ ಭಾಷೆ. It is the language of national integration. ರಾಷ್ಟ್ರೀಯ ಭಾವೈಕ್ಯದ ಭಾಷೆ ಸಂಸ್ಕೃತ, ಸಾಮಾಜಿಕ ಸಮರಸತೆಯ ಭಾಷೆ ಸಂಸ್ಕೃತ, ಉಚ್ಚ ನೀಚ ಭೇದ ಭಾವ ನಿವಾರಣೆ ಮಾಡುವಂಥ ಭಾಷೆ, ಸ್ಪೃಶ್ಯ ಅಸ್ಪೃಶ್ಯ ಭೇದ ಭಾವ ನಿವಾರಣೆ ಮಾಡುವಂಥ ಭಾಷೆ ಸಂಸ್ಕೃತ. ಭಾರತದ ಸತ್ವ ಸಂಸ್ಕೃತ. ಜರ್ಮನಿಯ ಭಾಷೆ ಜರ್ಮನ್, ಫ್ರಾನ್ಸಿನ ಭಾಷೆ ಫ್ರೆಂಚ್, ಜಪಾನಿನ ಭಾಷೆ ಜಪಾನಿ, ಹಾಗೇನೆ ಅರಬ್ ದೇಶದ ಭಾಷೆ ಅರಬ್ಬಿ, ಭಾರತದ ಭಾಷೆ, ಭಾರತದ ಸತ್ವ ಸಂಸ್ಕೃತ. ಸ್ವಾಮಿ ವಿವೇಕಾನಂದರು ಅದನ್ನೇ ಹೇಳಿದರು, ಸಂಸ್ಕೃತವನ್ನು ಕಲೀರಿ, ಸಂಸ್ಕೃತವನ್ನು ಮಾತಾಡಿ. Sanskrit gives prestige to the whole race. ನಮ್ಮ ಇಡೀ ಜನಾಂಗಕ್ಕೆ, ಇಡೀ ಭಾರತೀಯರಿಗೆ ಪ್ರತಿಷ್ಠೆ ಕೊಡುವ ಭಾಷೆ ಸಂಸ್ಕೃತ ಅಂತ ಸಂಸ್ಕೃತ ಭಾರತಿ ಸಂಸ್ಕೃತದ ಪುನರುಜ್ಜೀವನದ ಕಾರ್ಯದಲ್ಲಿ ಹೆಜ್ಜೆ ಇಟ್ಟಿದೆ. ಹಿರಿಯರ ಆ ದೂರ ದೃಷ್ಟಿ ಏನಿತ್ತು, ಆ ದೃಷ್ಟಿ ನಿಜಕ್ಕೂ ಪ್ರತಿ ಪ್ರತಿ ಹೆಜ್ಜೆಗೂ ನಮಗೆ ಅನುಭವಕ್ಕೆ ಬರ್ತಾ ಇದೆ. ಜಾತಿ, ಮತ, ಪ್ರಾಂತ, ಪಕ್ಷ ಭೇದವನ್ನು ಮೀರಿ ಜನ ಸಂಸ್ಕೃತದ ಜೊತೆಗೆ ಒಂದಾಗ್ತಾ ಇದ್ದಾರೆ.
ಸೊ ಸಂಸ್ಕೃತ ಭಾರತೀಯ ಈ ಹೋರಾಟಕ್ಕೆ ಸಮಾಜವೂ ಕೂಡ ಅಷ್ಟೇ ಸ್ಪಂದಿಸಿದೆ ಅನ್ನುವಂಥದ್ದು ನಿಮ್ಮ ಮಾತುಗಳಿಂದಲೇ ವ್ಯರ್ಥ ಆಗ್ತಿದೆ, ಗೊತ್ತಾಗ್ತಾ ಇದೆ. ಸೊ ಇಲ್ಲಿವರೆಗೂ ಇಷ್ಟು ಸುದೀರ್ಘವಾಗಿ ಸಂಸ್ಕೃತದ ಪ್ರಸಾರ, ಸಂಸ್ಕೃತದಲ್ಲಿರುವಂಥ ಹಿರಿಮೆ, ಅದರ ಸತ್ವ, ಆ ಮುಖಾಂತರ ನಾವು ಸನಾತನ ಧರ್ಮವನ್ನು ಕಂಡುಕೊಳ್ಳಬೇಕಾದಂಥ ದಾರಿ, ಇವುಗಳ ಬಗ್ಗೆ ಸುದೀರ್ಘವಾಗಿ ಮಾತಾಡಿದ್ದೀರಿ. ಧನ್ಯವಾದಗಳು ಮತ್ತು ನಮಸ್ಕಾರ ದಿನೇಶ್ ಕಾಮತ್.
ನಮಸ್ಕಾರ. ಸರ್ವೇಭ್ಯಃ ಮಮ ಅಭಿನಂದನಾನಿ.